Hi friends, welcome back to Shobha Kannada vlogs. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ಈ ವಿಡಿಯೋ ಆಲ್ಮೋಸ್ಟ್ ಮಾಡಿ ತುಂಬ ದಿನ ಆಯಿತು, ಅಪ್ಲೋಡ್ ಮಾಡೋಕ್ಕೆ ಆಗಿರಲಿಲ್ಲ, ಎಡಿಟ್ ಕೂಡ ಮಾಡಿರಲಿಲ್ಲ. ಒಂದು ವೀಕ್ ಮೇಲೆ ಆಗಿತ್ತು ಶೂಟ್ ಮಾಡಿಟ್ಕೊಂಡು, ಮಾಡೋಕ್ಕೆ ಟೈಮೇ ಸಿಗ್ತಾಯಿಲ್ಲ, ಹಾಗಾಗಿ ಮಾಡೋಕ್ಕೆ ಆಗ್ತಾಯಿಲ್ಲ, ವೀಡಿಯೋಸ್ಗಳು ಮಾಡ್ತಾಯಿಲ್ಲ, ತುಂಬ ದಿನ ಆಯಿತು. ಮಾಡಿರೋದನ್ನೇ ಎಡಿಟ್ ಮಾಡಿಲ್ಲ, ಹಾಗೆ ಇಟ್ಕೊಂಡಿದ್ದೆ. ಹಾಗಾಗಿ ಇವತ್ತು ನಾನು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಸೊ ವೆದರ್ ಕೂಡ ಸ್ವಲ್ಪ ಬೋರ್ ಆಗಿದೆ, ಬೇಜಾರು ಅನಿಸ್ಬಿಡುತ್ತೆ, ಏನು ಮಾಡೋಕ್ಕೂ ಮನಸ್ಸೇ ಆಗ್ತಾಯಿಲ್ಲ. ಮೋಡ ಮುಚ್ಕೊಬಿಟ್ಟಿದೆ, ಮಳೆ ಬರುತ್ತೆ ಸಣ್ಣ. ಊರ ಕಡೆ ಅಂತೂ ತುಂಬ ಮಳೆ ಅಂತೆ. ಹಾಗಾಗಿ ನಾನು ಏನು ಮಾಡೋಕ್ಕೂ ಮನ್ಸು ಬರದೆ ಸುಮ್ಮನೆ ಕೂತ್ಕೊಂಡಿದ್ದೆ. ಫ್ರೆಂಡ್ಸ್, ಇವತ್ತು ನಾನು ಮನೇಲಿ ಸ್ವಲ್ಪ ಚಿತ್ರಾನ್ನ ಇತ್ತು, ಹಾಗಾಗಿ ಬ್ರೆಡ್ ರೋಸ್ಟ್ ಮಾಡ್ಕೊಳ್ಳೋಣ ಅಂಥೇಳಿ ಬೆಳಗ್ಗೆ ತಿಂಡಿಗೆ ಬ್ರೆಡ್ ರೋಸ್ಟ್ ಮಾಡ್ಕೊಳ್ತಾ ಇದ್ದೀನಿ. ಫಸ್ಟ್ ಟೈಮ್ ಮಾಡ್ತಾ ಇರೋದು, ಹಾಗಾಗಿ ಸ್ವಲ್ಪನೇ ಮಾಡಿಕೊಂಡೆ. ಆಮೇಲೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಎಲ್ಲ ವೇಸ್ಟ್ ಆಗಿಬಿಡುತ್ತೆ ಅಂತ ಹೇಳಿಬಿಟ್ಟು ಫಸ್ಟು ಮಾಡ್ಕೊಳ್ತಾ ಇದ್ದೆ. ಅದಕ್ಕೇನೂ ಇಲ್ಲ, ಟೊಮೊಟೊ ಮತ್ತು ಈರುಳ್ಳಿ ಚಿಕ್ಕದಾಗಿ ಹೆಚ್ಕೊಂಡು, ಕ್ಯಾರೆಟ್ನ ತುರ್ಕೊಂಡು, ಸ್ವಲ್ಪ ಮೆಣಸಿನ್ಕಾಯಿ, ಕರಿಬೇವು ಹಾಕ್ಕೊಂಡು ಕ್ಲೀನಾಗಿ ಅದಕ್ಕೆ ಸ್ವಲ್ಪ ಅರಿಶಿನ ಪುಡಿ ಮತ್ತು ಎಣ್ಣೆ ಹಾಕ್ಬಿಟ್ಟು ಕ್ಲೀನಾಗಿ ಕಿವುಚಿದ್ರೆ ಆಯಿತು. ಕ್ಲೀನಾಗಿ ಕಿವುಚಿದ್ರೆ ಆ ಥರ ಸ್ವಲ್ಪ ನನ್ನ ಮಗಳು ನೋಡಿ ವಾಯ್ಸ್ ಓವರ್ ಕೊಡೋಕೆ ಕೂಡ ಬಿಡ್ತಾಯಿಲ್ಲ. ಈ ಇದ್ರಲ್ಲಿ ನಾನು ಹೆಂಗೆ ಮಾಡಲಿ ಹೇಳಿ? ಹಾಗಾಗಿ ಸ್ವಲ್ಪ ಮಾಡಿಕೊಂಡೆ, 4 ಪೀಸ್ ಮಾಡ್ಕೊಂಡಿದ್ದೆ ಅಷ್ಟೇ, ಚೆನ್ನಾಗಾಗಿತ್ತು. ಆಮೇಲೆ ಇದನ್ನ ಮಾಡಿಕೊಂಡು ಇಡ್ಲಿ ಪಾತ್ರೆಯಲ್ಲಿ ಬಾಯ್ಲ್ ಮಾಡಿಕೊಂಡೆ ನಾನು. ಒಂದು 10 ನಿಮಿಷ ಕಾಸ್ಕೊಂಡ್ರೆ ಸಾಕು, ಚೆನ್ನಾಗಿರುತ್ತೆ. ಈ ಥರ ಎಲ್ಲ ಹಾಕ್ಕೊಂಡು ಸ್ಪ್ರೆಡ್ ಮಾಡ್ಕೋಬೇಕು ಕ್ಲೀನಾಗಿ ಎಲ್ಲ ಕಡೆ. ಅದಾದಮೇಲೆ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡಿಕೊಂಡು ಇಡ್ಲಿ ಪಾತ್ರೆಗೆ ಸ್ವಲ್ಪ ಎಣ್ಣೆ ಕ್ಲೀನಾಗಿ ಹಚ್ಕೋಬೇಕು ಮೇಲ್ಗಡೆ ಪ್ಲೇಟ್ಗಳಿಗೆ. ಏನಕ್ಕಂದರೆ ಅಂಟ್ಕೊಬಿಡುತ್ತೆ ಸ್ವಲ್ಪ, ಬ್ರೆಡ್ಡು ಬಿಸಿ ಆಗ್ತಾ ಬಿಸಿ ಆಗ್ತಾ ಕೆಳಗಡೆ ಇದಾಗಿ ಬರುತ್ತಲ್ಲ, ಆವಾಗ ಅಂಟ್ಕೊಬಿಡುತ್ತೆ. ಹಂಗಾಗಿ ಕ್ಲೀನಾಗಿ ಎಣ್ಣೆ ಹಚ್ಕೋಬೇಕು. ನಾನು ಕೂಡ ಇದನ್ನು ಯೂಟ್ಯೂಬಲ್ಲಿ ನೋಡಿಕೊಂಡೆ ಟ್ರೈ ಮಾಡಿದೆ, ಚೆನ್ನಾಗಾಗಿತ್ತು. ಜಾಸ್ತಿ ಮಾಡೋಕ್ಕೋಗಲಿಲ್ಲ, ಆಮೇಲೆ ವೇಸ್ಟ್ ಆಗಿಬಿಟ್ರೆ ಅಂತ ಹೇಳ್ಬಿಟ್ಟು 4 ಪೀಸ್ ಮಾಡ್ಕೊಂಡಿದ್ದೆ. ಕೆಳಗಡೆ 2 ಪೀಸ್ ಇಟ್ಕೊಂಡೆ, ಮೇಲೆಗಡೆ 2 ಪೀಸ್ ಇಟ್ಕೊಂಡೆ, ಚೆನ್ನಾಗಾಗಿತ್ತು. ಒಂದೊಂದು ಯಾವಾಗಾದರೂ ಏನಾದರೂ ಈ ಥರ ಟ್ರೈ ಮಾಡಿದಾಗ ಫಸ್ಟ್ ಮಾಡಬೇಕಾದ್ರೆ ನಾವು ಸ್ವಲ್ಪನೇ ಮಾಡ್ಕೋಬೇಕು. ಏನಕ್ಕಂದರೆ ಆಮೇಲೆ ವೇಸ್ಟ್ ಆಗಿಬಿಟ್ರೆ ಕಷ್ಟ. ನಮಗೆ ಫಸ್ಟ್ ಟೈಮ್ ಮಾಡುವಾಗ ಈ ಅಳತೆ ಎಲ್ಲ ಗೊತ್ತಾಗಲ್ಲ, ಅಷ್ಟು ಜಾಸ್ತಿ ಕಡಿಮೆ ಹಾಕಿಬಿಟ್ಟು ಏನಾದರೂ ಹಾಳಾಗಿಬಿಟ್ರೆ ತಿನ್ನೋಕ್ಕಾಗಲ್ಲಲ್ಲ. ಹಾಗಾಗಿ ಸ್ವಲ್ಪನೇ ಮಾಡಿಕೊಂಡು ಅದಾದಮೇಲೆ ಚೆನ್ನಾಗಾದಮೇಲೆ ನಾವು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೋಬೇಕು. ನಾನು ಫಸ್ಟೆಲ್ಲ ಹಾಗೆ ಮಾಡ್ತಾ ಇರಲಿಲ್ಲ, ಫಸ್ಟು ಒಂದೇ ಸರಿ ಮಾಡಿಕೊಂಡು ಹಾಳು ಮಾಡಿರೋದೇ ಜಾಸ್ತಿ ಆಗ್ತಾಯಿತ್ತು. ಬಟ್ ಇವಾಗ ಸ್ವಲ್ಪ ಸ್ವಲ್ಪ ಬುದ್ಧಿ ಬಂದಿದೆ, ಮಾಡಬೇಕಾದ್ರೆ ಯಾವಾಗಲೂ ಸ್ವಲ್ಪನೇ ಫಸ್ಟ್ ಟೈಮ್ ಮಾಡ್ಕೊತೀನಿ. ಅದು ಚೆನ್ನಾಗಿ ಆಯಿತು, ನಮ್ಗೆ ಇಷ್ಟ ಆಯಿತು ಅಂದಾಗ ನಾನು ಜಾಸ್ತಿ ಮಾಡ್ತೀನಿ.
ಇವತ್ತು ಅಷ್ಟೇ, ಫಸ್ಟು ಬೆಳಗ್ಗೆ 4 ಮಾಡ್ಕೊಂಡಿದ್ದೆ. ಅದಾದಮೇಲೆ ಸಂಜೆ ಟೈಮಲ್ಲಿ ಜಾಸ್ತಿ ಮಾಡಿಕೊಂಡೆ, ಚೆನ್ನಾಗಾಗಿತ್ತು ಅಂತ ಹೇಳಿಬಿಟ್ಟು. ಹಾಗೆಯೇ ಸ್ವಲ್ಪ ಹುರುಳಿಕಾಳನ್ನು ನೆನೆಸಿಟ್ಕೊಂಡಿದ್ದೆ, ಅದನ್ನು ಮೊಳಕೆ ಕಟ್ಟೋಣ ಅಂತ ಹೇಳಿಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹುರುಳಿಕಾಳನ್ನು ಎಲ್ಲ ಕಾಳುಗಳು ಹಾಕಿಬಿಟ್ಟು ನಾನು ಮೊಳಕೆ ಕಟ್ಕೊತೀನಿ ಯಾವಾಗಲೂ. ಬಟ್ ಈ ಸಲ ಸ್ವಲ್ಪ ಹುರುಳಿಕಾಳು ಅಷ್ಟೇ ನೆನೆಸಿಟ್ಕೊಂಡಿದ್ದೆ, ಅದನ್ನಷ್ಟೇ ಮಾಡೋಣ ಚೆನ್ನಾಗಿರುತ್ತೆ ಅಂತ ಹೇಳಿಬಿಟ್ಟು. ಅದು ನಾನು ಫಸ್ಟು ಏನು ಮಾಡ್ತಿದ್ದೆ, ಗಂಟು ಕಟ್ಬಿಟ್ಟು ಇದರಲ್ಲಿ ಇಟ್ಕೊಳ್ತಾ ಇದ್ದೆ ಬಾಕ್ಸ್ ಒಳಗೆ. ನಮ್ಮ ಹಸ್ಬೆಂಡ್ ಹೇಳಿದ್ರು ಈ ಥರ ಕಲ್ಲು ಅದ್ರ ಮೇಲಿಡು ಚೆನ್ನಾಗಿ ಮೊಳಕೆ ಬರ್ತವೆ ಅಂತ ಹೇಳಿ. ಹಾಗಾಗಿ ಇವಾಗ ನಾನು ಕಲ್ಲು ಇಟ್ಬಿಟ್ಟೆ ಇಡ್ತೀನಿ, ಮೊಳಕೆ ಚೆನ್ನಾಗಿ ಬರುತ್ತೆ. ಆಮೇಲೆ ಬ್ರೆಡ್ ರೋಸ್ಟ್ ಕೂಡ ತುಂಬ ಚೆನ್ನಾಗಾಗಿತ್ತು. ಇಳಿಸ್ಕೊಂಡು ನಾನು ನನ್ನ ಮಗಳು ಇಬ್ಬರೇ ಇದ್ದಿದ್ದು ತಿಂದ್ವಿ. ಅವಳು 2 ಪೀಸು, ನಾನು 2 ಪೀಸು. ಹಾಗೆಯೇ ನಮ್ಮ ಹಸ್ಬೆಂಡು ಪಪ್ಳೆ ಹಣ್ಣು ತೊಗೊಂಡು ಬಂದಿದ್ದರು. ಇದು ನನಗೆ ಒಂದು ಸ್ವಲ್ಪ ಹುಷಾರಿರಲಿಲ್ಲ, ಕಾಲೆಲ್ಲ ನೋಯ್ತಾಯಿತ್ತು. ನಮ್ಮ ಹಸ್ಬೆಂಡ್ ಮತ್ತೇನಾದರೂ ಚಿಕನ್ ಗುನ್ಯ ಏನಾದರೂ ಬಂದುಬಿಡುತ್ತೆ ಅಂತೇಳಿ ಪಪ್ಪಾಯ ಮತ್ತು ಕಿವಿ ಫ್ರೂಟ್ಸ್ ಎಲ್ಲ ತೊಗೊಂಡು ಬಂದಿದ್ದರು. ನಾನು ಪಪ್ಪಾಯ ಕಟ್ ಮಾಡ್ಕೊಳ್ತಾ ಇದ್ದೆ ಬೆಳಗ್ಗೆ. ತುಂಬ ಸ್ವೀಟಾಗಿತ್ತು, ಒಳಗಡೆ ಒಂದೇ ಒಂದು ಬೀಜ ಕೂಡ ಇರಲಿಲ್ಲ. ಹಾಗಾಗಿ ತುಂಬ ಚೆನ್ನಾಗಿತ್ತು. ಜಾಸ್ತಿ ತಿನ್ನೋಕ್ಕೆ ಕೂಡ ಆಗ್ತಾ ಇರಲಿಲ್ಲ. ನಾವು ಕಟ್ ಮಾಡ್ಕೊತಾ ಇದ್ದೀವಲ್ಲ ಅಷ್ಟು ನಾನು ಅಂದ್ಕೊಂಡೆ ಇದು ನನ್ನ ಮಗಳಿಗೆ ಸಾಕಾಗಲ್ಲ, ಚೆನ್ನಾಗಿದೆ ಎಲ್ಲ ತಿಂದು ಮುಗಿಸ್ಬಿಡ್ತಾಳೆ ಅಂತ. ಅವಳಿಗೆ ಕೂಡ ತಿನ್ನೋಕ್ಕಾಗಿಲ್ಲ, ಯಾಕಂದರೆ ಅಷ್ಟೊಂದು ಸ್ವೀಟಾಗಿತ್ತು. ಕಟ್ ಮಾಡಿ ಅವಳಿಗೊಂದು ಬಾಕ್ಸಿಗೆ ಹಾಕ್ಕೊಟ್ಬಿಟ್ಟೆ. ನನ್ನ ಮಗನಿಗೂ ಸ್ವಲ್ಪ ತಿನ್ನಿಸ್ದೆ. ಈ ಪಪ್ಪಾಯ ಎಲ್ಲ ತಿನ್ನಿಸಿದ್ರೆ ಏನಾಗಲ್ಲ ಚಿಕ್ಕ ಮಕ್ಕಳಿಗೆ, ಇದು ಸ್ವಲ್ಪ ಹೀಟ್ ಅಲ್ವಾ, ಹಾಗಾಗಿ ಪಪ್ಪಾಯ ಅವನಿಗೊಂಚೂರು ನನ್ನ ಮಗಳಿಗೊಂದು ಬಾಕ್ಸ್ಗೆಲ್ಲ ಹಾಕ್ಕೊಟ್ಟು ನಾನು ಸ್ವಲ್ಪ ತಿಂದೆ. ತುಂಬ ಚೆನ್ನಾಗಿತ್ತು. ಆಮೇಲೆ ನೆಕ್ಸ್ಟು ಅಡುಗೆ ಮಾಡೋಕ್ಕೆ ಏನೇನು ಬೇಕು ಅಂತ ಹೇಳಿ ರೆಡಿ ಮಾಡಿ ನನ್ನ ಮಗಳು ನೋಡಿಬಿಟ್ಟು ಹೆಂಗೆ ಓಡೋಗ್ತಾಳೆ, ನಾನು ಅಲ್ಲಿ ಹೋಗು ಕೊಡ್ತೀನಿ ತೊಗೊಬರ್ತೀನಿ ಅಂತಂದೆ. ಹಂಗಾಗಿ ಅಲ್ಲಿ ಓಡೋಗ್ತಾಳೆ, ಸೂಪರಾಗಿದೆ ಅಂತ ಹೇಳಿ ಹೇಳ್ತಾವಳೆ. ಹಾಗಾಗಿ ಅದಾದಮೇಲೆ ನಾನು ಅಡುಗೆ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಬೆಂಡೆಕಾಯಿ ಇತ್ತು, ಅದನ್ನು ತೊಗೊಬಂದು ಆಲ್ಮೋಸ್ಟ್ ಒಂದು ವಾರ ಆಗಿತ್ತು, ಹಾಗೆ ಎತ್ತಿಟ್ಟಿದ್ದೆ. ಬೆಂಡೆಕಾಯಿ ಗೊಜ್ಜು ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಒರೆಸ್ಕೊಳ್ತಾ ಇದ್ದೀನಿ. ನನ್ನ ಮಗನ್ನ ಇಲ್ಲಿ ಮಲ್ಸ್ಕೊಂಡಿದ್ದೆ, ಅವನು ಇರಲ್ಲ, ಕೆಳಗೆ ಹೋಗ್ತಾನೆ, ಹಿಂದಕ್ಕೆ ಹೋಗ್ಬಿಡ್ತಾನೆ. ಸ್ವಲ್ಪ ಅವರು ನೋಡ್ಕೊತ ನೋಡ್ಕೊತ ನಾನು ಅಡುಗೆಗೆಲ್ಲ ಮಾಡ್ಕೋಬೇಕು, ಇಲ್ಲಾಂದರೆ ಅವ್ರನ್ನ ಅವ್ರು ಮಲಗ್ದಾಗಲೇ ಅಂದರೆ ನನಗೆ ಆಗಲ್ಲ. ಎಲ್ಲ ಕೆಲಸನೂ ಅವ್ರು ಮಲಗ್ದಾಗಲೇ ಮಾಡ್ಕೋಬೇಕು ಅಂದರೆ ಟೈಮ್ ಸಾಕಾಗಲ್ಲ. ಹಾಗಾಗಿ ಸ್ವಲ್ಪ ಆಟ ಆಡಿಸ್ಕೊತ ಆಟ ಆಡಿಸ್ಕೊತ ಒಂದು ಸ್ವಲ್ಪ ಕೆಲಸ ಮಾಡ್ಕೊತೀನಿ. ಬೆಂಡೆಕಾಯಿ ಗೊಜ್ಜು ಮಾಡೋಣ ಅಂತ ಎಲ್ಲ ಕಟ್ ಮಾಡಿಕೊಂಡೆ.
ನನಗೆ ಗೊತ್ತಿರಲಿಲ್ಲ ಬೆಂಡೆಕಾಯಲ್ಲಿ ಇಷ್ಟೊಂದು ಥರ ವೆರೈಟಿ ವೆರೈಟಿ ಮಾಡ್ತಾರೆ ಅಂತ. ನಮ್ಮ ಕಡೆ ಎಲ್ಲ ಪಲ್ಯ ಒಂದೇ ಮಾಡೋದು, ಅಂದರೆ ಈ ಒಗ್ಗರಣೆ ಹಾಕ್ಬಿಟ್ಟು ಬೆಂಡೆಕಾಯಿ ಹಾಕ್ಬಿಟ್ಟು ಪಲ್ಯ ಮಾಡ್ತಾರಲ್ಲ ಅಷ್ಟೇ ಮಾಡೋದು. ನಾನು ಅಷ್ಟೇ ಅಂದ್ಕೊಂಡೆ, ಬಟ್ ಇವಾಗಲೇ ಗೊತ್ತಾಗ್ತಿದೆ ಏನು ಗೊಜ್ಜು ಥರ ಎಲ್ಲ ಹಾಕಿ ಖಾರದ ಪುಡಿ ಏನೇನೋ ಹಾಕ್ಬಿಟ್ಟು ಗೊಜ್ಜು ಥರ ಎಲ್ಲ ಮಾಡ್ತಾರಲ್ಲ, ಮೊಸರೆಲ್ಲ ಹಾಕ್ಬಿಟ್ಟು ಒಂದು ಎರಡು ಮೂರು ನಾನೇ ಒಂದು ಎರಡು ಮೂರು ವೆರೈಟಿಲಿ ಮಾಡ್ತೀನಿ. ನನಗೆ ನಿಜ ಇದೆಲ್ಲ ಗೊತ್ತೇ ಇರಲಿಲ್ಲ. ನಾನು ಅಂದ್ಕೊಂಡಿದ್ದೆ ಬರೀ ಬೆಂಡೆಕಾಯಲ್ಲಿ ಈ ಥರ ಒಂದೇ ರೆಸಿಪಿ ಆಗುತ್ತೆ ಅಂತೇಳಿ. ಹಾಗೆ ಸ್ವಲ್ಪ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋಣ ಮಧ್ಯಾಹ್ನ ಊಟಕ್ಕೆ ಅಂತ ಹೇಳ್ಬಿಟ್ಟು ಒಂದು 4 ಬೆಂಡೆಕಾಯಿನ ಈ ಥರ ಉದ್ದೆಲ್ಲ ಉದ್ದು ಕಟ್ ಮಾಡಿಕೊಂಡು ಅದಕ್ಕೆ ಅರಿಶಿನ ಪುಡಿ, ಖಾರದ ಪುಡಿ, ಧನಿಯಾ ಪೌಡ್ರು, ಆಮೇಲೆ ಜೀರಿಗೆ ಪುಡಿ, ಅದಾದಮೇಲೆ ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಇರಲಿಲ್ಲ, ಹಾಗಾಗಿ ನಾನು ಅಕ್ಕಿ ಹಿಟ್ಟನ್ನು ಸ್ಕಿಪ್ ಮಾಡಿಕೊಂಡೆ. ಮತ್ತು ಉಪ್ಪು, ಆಮೇಲೆ ಕಡಲೆ ಹಿಟ್ಟು ಹಾಕಿಬಿಟ್ಟು ಕ್ಲೀನಾಗಿ ಕಲಿಸ್ಕೋಬೇಕು. ಕಲಿಸ್ಕೊಂಡು ಹಂಚಿಗೆ ಎಣ್ಣೆ ಹಾಕಿಬಿಟ್ಟು ಹಂಚಲ್ಲಿ ಫ್ರೈ ಮಾಡ್ಕೋಬೇಕು, ಚೆನ್ನಾಗಿರುತ್ತೆ. ಒಬ್ಬೊಬ್ಬರು ಎಣ್ಣೆ ಒಳಗೆ ಫ್ರೈ ಮಾಡ್ಕೊತಾರೆ, ಅಷ್ಟೊಂದು ಎಣ್ಣೆ ಒಳಗೆ ಫ್ರೈ ಮಾಡೋದ್ರಕ್ಕಿಂತ ಈ ಥರ ಹಂಚ ಮೇಲೆ ಫ್ರೈ ಮಾಡಿಕೊಂಡ್ರೇ ಚೆನ್ನಾಗಿರುತ್ತೆ. ನಾನು ಕೂಡ ಇವತ್ತು ಇದು ಕೂಡ ಫಸ್ಟ್ ಟೈಮ್ ಮಾಡಿದ್ದು, ಚೆನ್ನಾಗಾಗಿತ್ತು. ಒಂದೊಂದು ಸರಿ ಏನಾದರೂ ಫಸ್ಟ್ ಟೈಮ್ ಈ ಥರ ಮೊಬೈಲ್ ನೋಡ್ತಾ ನೋಡ್ತಾ ಯೂಟ್ಯೂಬ್ಗಳಲ್ಲಿ ಏನಾದರೂ ರೆಸಿಪೀಸ್ ನೋಡ್ತಾ ಇರ್ತೀನಿ. ಆವಾಗ ತಿನ್ನಬೇಕು ಅಂತ ಅನ್ನಿಸ್ದಾಗ ಹಾಗೆ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಆವಾಗಲೇ ಅದೇ ಫಸ್ಟ್ ಟೈಮ್ ಮಾಡುವಾಗ ನಾನು ಕೂಡ ಇವಾಗ ಸ್ವಲ್ಪ ಸ್ವಲ್ಪ ಮಾಡ್ಕೊತೀನಿ. ಚೆನ್ನಾಗಾಯಿತು ಅಂದರೆ ನೆಕ್ಸ್ಟ್ ಟೈಮು ಅದನ್ನು ಜಾಸ್ತಿ ಕ್ವಾಂಟಿಟಿಲಿ ಮಾಡ್ಕೊತೀನಿ, ಚೆನ್ನಾಗಿರುತ್ತೆ. ಫಸ್ಟ್ ಟೈಮ್ ಮಾಡಿಕೊಂಡು ಹಾಳು ಮಾಡಬಾರ್ದು ಅಂತ, ಯಾಕಂದರೆ ನನಗೆ ಎಕ್ಸ್ಪೀರಿಯೆನ್ಸ್ ಆಗಿದೆ. ಒಂದು ಸರಿ ಪಾಲಕ್ ಸೊಪ್ಪಿಂದ ಏನೋ ಮಾಡಿದ್ದೆ, ಫುಲ್ಲು ಒಂದು ಏನದು ಫುಲ್ ಒಂದು ಕಟ್ಟು ಸೊಪ್ಪನ್ನು ತಗೊಂಡ್ಬಿಟ್ಟು ಏನೋ ಮಾಡೋಕ್ಕೆ ಹೋಗಿದ್ದೆ, ಬಟ್ ಅದು ನಾವು ಅಳತೆ ಪ್ರಕಾರ ಮಾಡಿಲ್ಲ, ಹಾಗಾಗಿ ಒಂಚೂರು ಚೆನ್ನಾಗಾಗಿರಲಿಲ್ಲ. ಪಾಲಕ್ ಸೊಪ್ಪು ವೇಸ್ಟು, ಅದಕ್ಕೆ ಹಾಕಿರೋದು ಏನೇನೋ ಐಟಮ್ಸ್ಗಳು ಅದು ವೇಸ್ಟು, ಎಣ್ಣೆ waste, time waste first of all ಹಾಗಾಗಿತ್ತು. ಹಾಗಾಗಿ ಮಾಡಬೇಕಾದ್ರೆ ಸ್ವಲ್ಪ ಕ್ವಾಂಟಿಟೀಲಿ ಮಾಡಿಕೊಂಡ್ರೆ ಚೆನ್ನಾಗಾದರೆ ಮಾತ್ರ ಇನ್ನೊಂದು ಸರಿ ಮಾಡಿ. ನಾನು ಇದನ್ನು ಸ್ವಲ್ಪನೇ ಮಾಡ್ಕೊಂಡಿದ್ದೆ, ಏನಕ್ಕಂದರೆ ಅಕ್ಕಿ ಹಿಟ್ಟು ಬೇರೆ ಇರಲಿಲ್ಲಲ್ಲ, ಹಾಗಾಗಿ ಮತ್ತು ಹಾಳಾಗಿಬಿಡುತ್ತೆ ಅಂತ ಹೇಳಿ ಮಾಡಿಕೊಂಡೆ. ಬಟ್ ಇದು ಕೂಡ ತುಂಬ ಚೆನ್ನಾಗಿ ಬಂದಿತ್ತು. ನಾನು ಮಧ್ಯಾಹ್ನ ಊಟಕ್ಕೆ ಏನೂ ಮಾಡ್ಕೊಂಡಿರಲಿಲ್ಲ, ಮೊಸರು ಅಷ್ಟೇ ಇತ್ತು. ಮೊಸರು ಜೊತೆ ಇದನ್ನು ಹಾಕ್ಕೊಂಡು ತಿಂದೆ, ತುಂಬ ಚೆನ್ನಾಗಾಗಿತ್ತು. ಇಬ್ಬರು ಇರ್ತಾರಲ್ಲ, ನಾನು ಮತ್ತು ನನ್ನ ಮಗಳು ಏನು ಅಡುಗೆ ಮಾಡ್ಕೋಬೇಕು ಅಂತಲೇ ಗೊತ್ತಾಗಲ್ಲ. ಎಲ್ಲರೂ ಇದ್ದರೆ ಒಂದು ಸರಿ ಮಾಡಿಬಿಡ್ಬೋದು, ಇಬ್ಬರೇ ಹಾಗಾಗಿ ನಾನು ಏನು ಇಬ್ಬರೇ ಇರಬೇಕಲ್ಲ, ಇಬ್ಬರೇ ಇದ್ದಾಗ ಏನು ಮಾಡ್ಕೊಳ್ಲಿ ಏನು ಮಾಡ್ಕೊಳ್ಲಿ ಅಂತ ಯೋಚನೆ ಮಾಡೋದ್ರೊಳಗೆ ಟೈಮ್ ಆಗೋಗುತ್ತೆ. ಒಂದೊಂದು ಸರಿ ಅವಳು ಊಟ ಮಾಡ್ತಾಳೆ, ಒಂದೊಂದು ಸರಿ ಮಾಡಲ್ಲ. ಹಾಗಾಗಿ ನಾನು ಒಬ್ಬಳೇ ಆಗಿಬಿಟ್ರೆ ನನಗೇನು ಸ್ವಲ್ಪನೇ ಸಾಕು ಅಂದ್ಬಿಟ್ಟು ಏನಾದರೂ ಮಿಕ್ಕಿದರೆ ಅದೇ ತಿನ್ಕೊತೀನಿ, ಇಲ್ಲ ಅಂದರೆ ಹಿಂಗೆ ಏನಾದರೂ ಸ್ವಲ್ಪ ಏನಾದರೂ ಮಾಡ್ಕೊತೀನಿ. ನೋಡಿ, ಈ ಥರ ಮಾಡಿಕೊಂಡು ಬಿಸಿ ಬಿಸಿ ಇದ್ದಾಗಲೇ ತಿನ್ನಬೇಕು, ಚೆನ್ನಾಗಾಗುತ್ತೆ. ತಣ್ಣಗಾದ್ಮೇಲೆ ಒಂಥರ ಅದು ಇದಾಗಲ್ಲ, ಏನಾದರೂ ಏನು ಹೇಳೋಕ್ಕೆ ಬರ್ತಾಯಿಲ್ಲ, ಒಂಥರ ಮೆತ್ತಗಾಗ್ಬಿಡುತ್ತೆ. ಅವಾಗ ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಬಿಸಿ ಬಿಸಿ ಇದ್ದಾಗಲೇ ತಿಂದರೆ ಚೆನ್ನಾಗಿರುತ್ತೆ. ಹಾಂ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟೇ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗಿ. ನನ್ನ ಯೂಟ್ಯೂಬ್ ಚಾನಲ್ Shobha Kannada ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಮಾಡಿಕೊಡಿ ಪ್ಲೀಸ್.